ವಕ್ ಅಮೈಂಡ್ಮೆಂಟ್ ಬಿಲ್ ಟೂ ತೌಸಂಡ್ ಟ್ವೆಂಟಿ ಫೈವ್ ವಿರುದ್ಧ ಧಾರವಾಡದಲ್ಲಿ ಬೃಹತ್ ಪ್ರತಿಭಟನೆ ಗರುಡ ಟಿ ವಿ ವಿಶೇಷ ಕವರೇಜ್ ಜೊತೆಗೆ ಇದನ್ನು ತೋರಿಸ್ತಾ ಇದೆ ನೋಡಿ

아니 <목소리도> 살다

Civil have been provisions that threaten the autonomy of institutions and infringe the rights of the Muslim communities to manage religious and charitable properties. And district collector to determine ownership power to confiscate host land in the name of public interest. Such as land dedicated to mosques, dargahs, madrassas are land acquired by the government without reason. Allowing non-Muslims on host lands... पूरी तरह कांग्रेस इंस्टीट्यूशन विशेष रूप से दार्शनिक राजनेता और आर्टिकल 37 वां तत्व और विशेष रूप से इसका विचार और विशेष रूप से इसका विचार इंस्टीट्यूशन इसीलिए लेटेस्ट अमेंडमेंट आर्मी मैनेज जो अभी भी लंबे समय तक रहे तो राजनीतिक हार्मनी बीटम कम्युनिटी और इंडस्ट हार्मी फिल्म अंड रोटेशन मोटल

ಿನಲ್ಲಿ ವಕ್ಪು ಒಪ್ಪು ಬಿಲ್ಲು ಏನೋ ಅದನ್ನು ಕೆಲವು ಆರ್ ಎಸ್ ಎಸ್ ಮುಖಂಡರು ಅದನ್ನು ಕ್ಯಾನ್ಸಲ್ ಮಾಡಬೇಕು ಹಂಗೆ ಅಂತಂದು ಏನೋ ಇದು ಮಾಡಿದರು ಅದು ಕ್ಯಾನ್ಸಲ್ ಮಾಡಲಿಕ್ಕೆ ನಾವು ದಲಿತರು ಅಲ್ಪಸಂಖ್ಯಾತರರು ಹಿಂದುಳಿದವರು ನಾವು ಬಿಡೋಂಗಿಲ್ಲ ಅದನ್ನು ನೀವೇನಾದರೂ ಅದನ್ನು ಏನಾದರೂ ಮಾಡಿದರೆ ಈ ದೇಶದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಹಿಂದ ಕಾನ್ಸೆಪ್ಟ್ ಇಟ್ಕೊಂಡು ನಾವೆಲ್ಲ ಉಗ್ರ ಹೋರಾಟ ಮಾಡಲಿಕ್ಕೆ ಒಂದೊಂದು ಹೋರಾಟ ಮಾಡ್ತೀವಿ ಪ್ರತಿಭಟನೆ ಮಾಡ್ತೀವಿ ಇಡೀ ದೇಶದಲ್ಲಿ ಪ್ರತಿಭಟನೆ ಮಾಡಿ ಅದನ್ನು ಶಾಂತಿ ಸು ಸುವ್ಯವಸ್ಥೆ ಕಾಪಾಡಬೇಕಂತಂದು ನಾವು ಇವತ್ತಿನ ದಿವಸ ಇವತ್ತು ನಾಲ್ಕು ಇವತ್ತು ಅಂಜಮಾನ್ ಸಂಸ್ಥೆಯಿಂದ ಎಲ್ಲ ಹಿರಿಯರು ಮಾಡಿರ್ತಕ್ಕಂಥ ಪ್ರತಿಭಟನೆಗೆ ಅಹಿಂದ ಕಾನ್ಸೆಪ್ಟ್ ನಾವು ಎಲ್ಲ ಹಿರಿಯರು ನಾವು ಎಸ್ ಸಿ ಎಸ್ ಟಿ ಮುಖಂಡರೆಲ್ಲ ಸೇರಿ ಅವರಿಗೆ ಬೆಂಬಲ ಕೊಡ್ತಾ ಇದ್ದೀವಿ ಅದಕ್ಕೆ ದಯವಿಟ್ಟು ಯಾಕಂತಂದ್ರೆ ಅಂಥ ಹೋಮವಾದಿ ಇದನ್ನು ಏನು ತಾವು ಇದು ಮಾಡಬಾರ್ದು ಬರ್ತಕ್ಕಂಥ ಏಪ್ರಿಲ್ ಇಪ್ಪತ್ತಕ್ಕ ನಾವು ಇದೇ ಧಾರವಾಡದಲ್ಲಿ ಕಲಾಭವನ ಮೈದಾನದಲ್ಲಿ ಒಂದು ಅಂಬೇಡ್ಕರ್ ಭೀಮೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅದರಲ್ಲಿ ಅಲ್ಪಸಂಖ್ಯಾತರು ಹಿಂದುಳಿದವರು ಎಸ್ ಸಿ ಎಸ್ ಟಿ ಜನ ಸೇರಿ ನಮ್ಮ ಶಕ್ತಿ ಪ್ರದರ್ಶನ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ ನಾನು ವೆಂಕಟೇಶ್ ಅಕ್ಬಾಲ್ ಅಹಿಂದ ರಾಜ್ಯ ಘಟಕದ ಎಸ್ ಸಿ ಅಧ್ಯಕ್ಷ है <laughs> ಅನುಮನೆ ಇಸ್ಲಾಂ ಸಂಸ್ಥೆ ಧಾರವಾಡ ಸಮಸ್ಕೃತುವಲ್ಲಿ ಪಾಸ್ ಆಗಿದೆ ಅದಕ್ಕೆ ತಕ್ಕಂತೆ ಅದು ವಿರುದ್ಧವಾಗಿ ಪ್ರಸ್ತಾಪ ಮಾಡಬೇಕಂತ ಹೇಳಿದ್ರೆ ಆಚರಣೆ ಮಾಡಿದ್ದೀವಿ ಮೆರವಣಿಗೆಯಲ್ಲಿ ತಾವು ನೋಡಿದ್ರಿ ಸಾವಿರಾರು ಜನ ಭಾಗವಹಿಸಿದ್ರು ಅದ್ರಲ್ಲಿ ಹುಡುಗಿರುವುದು ಒಂದೇ ಒಂದು ವಿಚಾರ ಏನಪ್ಪ ಅಂತಂದ್ರೆ ಒಂದು ವಕ್ ತಿದ್ದುಪಡಿ ಕಾಯ್ದೆ ಅದಕ್ಕೆ ವಿರುದ್ಧವಾಗಿ ನಾವು ಇದ್ದೀವಿ ಇದಕ್ಕೆ ನಾವು ಒಪ್ಪುವುದಿಲ್ಲ ಇನ್ನೊಂದೇನಪ್ಪ ಅಂತಂದರೆ ಸಂವಿಧಾನದಲ್ಲಿ ಇರುವಂತಹ ಎಲ್ಲ ಅನುಚ್ಛೇದಗಳ ಕುರಿತು ಇದರಲ್ಲಿ ತಪ್ಪು ಕಲಪಿಯನ್ನು ನೀಡಿರುತ್ತಾರೆ ಅದಕ್ಕಾಗಿ ಭಾರತ ದೇಶ ಎಲ್ಲರ ದೇಶ ಅದು ಮುಸ್ಲಿಂ ಸಿಖ್ ಇಸಾಯಿ ಜೈನ್ ಪಾರ್ಸಿ ಬೌದ್ಧ ನಮ್ಮೆಲ್ಲರೂ ಕೂಡಿ ಇದಕ್ಕೆ ನಾವು ಸಾಮರಸ್ಯದಿಂದ ಸೌಹಾರ್ದತೆಯಿಂದ ಏಕತೆಯಿಂದ ನಾವು ನಗದ್ಯತಿಯಲ್ಲಿ ಏಕತೆಯನ್ನು ಕಂಡಂಥ ಇದು ದೇಶವಾಗಿದೆ ಅದರಲ್ಲೂ ಸಹ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರನ್ನು ನಿರ್ಮಾಣ ಮಾಡುವಂತಹ ಬರೆದಂತಹ ನಾವು ಸಂವಿಧಾನಕ್ಕೆ ಗೌರವವನ್ನು ಅರ್ಪಿಸುತ್ತಾ ಅವರು ಹೇಳಿದಂತಹ ವಿಚಾರಗಳನ್ನು ನಾವು ಎಲ್ಲರೂ ಕಾಯ್ದುಕೊಂಡು ಬರ್ತಾ ಇದ್ದೀವಿ ಆದರೆ ಈಗ ತಾನೇ ಇದು ಒಬ್ಬ ಬಿಲ್ ಪಾಸಾಗಿ ನಮ್ಮ ನಮ್ಮ ಮನಸ್ಸಿನಲ್ಲಿ ಒಂದು ಮೊಡಕುತ್ತಿರುವಂಥ ವರ್ಕ್ ಆಗ್ತಾ ಇದೆ ಅದಕ್ಕಾಗಿ ನಾವು ಎಲ್ಲರೂ ಕೂಡಿ ಒಂದು ಗಮನ ಹಣವನ್ನು ಗೌರವಾನ್ವಿತ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಡ್ತಾ ಇದ್ದೀವಿ ಈ ಅವ್ರ ಮುಖಾಂತರ ಈ ನಮ್ಮ ಗಮನಹಣವನ್ನು ಮಾನ್ಯ ಅವರಿಗೆ ಮತ್ತೊಮ್ಮೆ ಪುನಃ ಪರಿಶೀಲಿಸಲು ಗೌರವಾನ್ವಿತ ಪ್ರಧಾನಮಂತ್ರಿ ಅವರಿಗೆ ಅಥವಾ ಈಗಾಗಲೇ ಇದರ ಕುರಿತು ಸುಪ್ರೀಂ ಕೋರ್ಟ್ನಲ್ಲಿ ಏನು ದಾವೆಗಳನ್ನು ವ್ಯಾಜ್ಯಗಳನ್ನು ಪ್ರಾರಂಭ ಮಾಡಿದ್ದಾರೆ ಅದರ ಸೂಕ್ತ ನಿರ್ದೇಶನ ನೀಡಲಿ ಅಂತ ಹೇಳುತ್ತಾ ಈ ಒಂದು ಪ್ರೊಟೆಸ್ಟ್ ಆಗಿದೆ ಮತ್ತು ಪ್ರೊಟೆಸ್ಟ್ನಲ್ಲಿ ನಾವೆಲ್ಲ ಭಾಗವಹಿಸಿದಂತಹ ಧಾರವಾಡ ಸಮ ಶಹರದ ಸಮಸ್ತ ಹಿಂದೂ ಮುಸ್ಲಿಂ ಬಾಂಧವರಿಗೆ ನಾನು ಅಜ್ಮನೆ ಇಸ್ಲಾಂ ಸಂಸ್ಥೆ ಧಾರವಾಡ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ನಾನು ಕೆ ಎಂ ಶೇಖ್ अजुमन इस्लाम शिक्षण स्थायी समिति सदस्यर कल्तावसम संस्थित समस्त धारवाड शहर मुसलमान बांध्रील आप्रील ೇವೆ ಕೊಟ್ಟಿದ್ದೇವೆ ಇದು ಸಂವಿಧಾನದ ವಿರೋಧ ಸಂವಿಧಾನ ಸಂವಿಧಾನದ ವಿರೋಧ ಕಟ್ಕೊಂಡು ನಮ್ಮ ಮುಸಲ್ಮಾನಗೆ ಮಾತ್ರ ಈ ವಾಕ್ ಬಿಲ್ಲನ್ನು ತಂದಿದ್ದು ನಾವು ಅದು ಖಂಡ ಖಂಡ ಖಂಡಿಸ್ತೇವೆ ಅಲ್ಲದೆ ಯಾವುದೇ ಕಾರಣಕ್ಕೂ ನಾವು ಇದು ಇದರಲ್ಲಿ ಪಾಸ್ ಮಾಡಿಕೊಳ್ಳೋಂಗಿಲ್ಲ ಸುಪ್ರೀಂ ಕೋರ್ಟ್ಗೂ ನಾವು ಹೋಗ್ತೇವೆ ಸುಪ್ರೀಂಕೋರ್ಟ್ ನಾವು ಇದರ ಡಿಕ್ ಮಾಡ್ತೇವೆ ಅಲ್ಲದೆ ನಾವು ಈ ಬಗ್ಗೆ ಹೋರಾಟ ನಮ್ಮ ಜೀವ ತನಕ ನಾವು ಹೋರಾಟ ಮಾಡ್ತೇವೆ ಇದರಲ್ಲಿ ಏನು ಸಮಸ್ಯೆ ಇಲ್ಲ ಈ ಸರ್ಕಾರ ಇವತ್ತು ಇಡೀ ಸಮಸ್ಯೆ ನಮ್ಮ ಸರ್ವಕ್ಷ ಮಕ್ಕಳವರು ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳನ್ನೂ ಇವತ್ತು ಕೂಡ ಕೊಟ್ಟಿದ್ದೇವೆ ಅಧ್ಯಕ್ಷರಿಗೆ ನಮ್ಮ ರಾಷ್ಟ್ರ ರಾಷ್ಟ್ರಪತಿಯವರಿಗೆ ಮನವಿ ಮಾಡಿದ್ದೇವೆ ಇದು ಹಿಂದೆ ಪಡೆಯಬೇಕು ಪ್ರಧಾನಮಂತ್ರಿಗೂ ಒಂದು ಹೇಳಿದ ಕೈ ಇದು ಹಿಂದೆ ಪಡೆಯಬೇಕು ಹಿಂದೆ ಪಡ್ಕೊಂಡು ಯಾವ ಪ್ರಕಾರ ಮಂದಿನ ಯುವಕ ನಮ್ಮ ಆಸ್ತಿ ಏನಿದೆ ಈ ಆಸ್ತಿ ಏನಿದೆ ಅಂದ್ರೆ ನಾವು ನಮ್ಮ ಸ್ವಂತ ಆಸ್ತಿಗಳನ್ನು ಇದು ಸರ್ಕಾರದ ಆಸ್ತಿ ಅಲ್ಲ ಈ ಸ್ವಂತ ಆಸ್ತಿಯನ್ನು ನಾವು ದೇವರ ಹೆಸರಿನಲ್ಲಿ ಪಟ್ಟದ್ದ ಆಸ್ತಿಗಳಲ್ಲ ಇರಲ್ಲ ದರ್ಗಾಗಳಿಗೆ ಮದರ್ಸಾಗಳಿಗೆ ಹಾಗೂ ಈ ಎಲ್ಲ ನಮ್ಮ ಮುಸಲ್ಮಾನ ಬಾಂಧವ್ರಿಗೆ ಇದು ಯುವಬೋರ್ಡಂದರೆ ಗೌರ್ಮೆಂಟ್ ಇದು ಈಗ ಮಾಡಿದೆ ಅದು ಅವಧಿನ ಅಡ್ಮಿನಿಸ್ಟ್ರೇಷನ್ ಅಷ್ಟೇ ಆಗ್ಬೋದು ಆದರೆ ಈಗ ಆಸ್ತಿ ಅಲ್ಲ ಇದು ಮುಸಲ್ಮಾನದ ಆಸ್ತಿ ಸರ್ಕಾರದ ಆಸ್ತಿ ಅಲ್ಲ ಯಾಕೆ ಹಿಂದೂ ಇದು ಜಾತೀಯತೆ ಮಾಡಿ ಬಿ ಜೆ ಪಿಯವರು ಸಂಘ ಪರಿವಾರದವರು ಯಾಕೆ ಮಾಡ್ತಾರೆ ಯಾಕಂದರೆ ಈ ದೇಶ ವಿಭಜನೆಗೆ ಇದು ಪ್ರೌಢವಹಿತಾರೆ ಅಂತೇಳಿ ನಾನು ಭಾವಿಸ್ತೇನೆ ದೇಶ ಇದರಿಂದ ಏನಾಗ್ತದೆ ಒಂದು ನಾವೆಲ್ಲರೂ ಕೂತ್ಕೊಂಡು ಹೊಂದ್ಕೊಂಡು ಈ ದೇಶ ಸ್ವಾತಂತ್ರ್ಯದ ಆದಂದಿನಿಂದ ಇವತ್ತಿನ ಮಟ್ಟ ನಾವು ದೇಶ ಇದು ಕೂಡ್ಕೊಂಡು ಹೊಂದ್ಕೊಂಡು ಬರ್ತೇವೆ ಇದಕ್ಕೆ ಇವರು ಆಟಗಾರ ಹಾಕಿ ದೇಶ ವಿಭಾಷೆ ನಡೆಸಿ ಹೋಗ್ತಾ ಇದ್ದಾರೆ ಯಾವುದು ಯಾಕಂದರೆ ಸುಮಾರು ಸುಮಾರು ಇಪ್ಪತ್ತು ಕೋಟಿ ಅಥವಾ ಇಪ್ಪತ್ತೈದು ಕೋಟಿ ಅಷ್ಟು ನಾವು ಮುಸಲ್ಮಾನರಿಗೆ ನಮ್ಮಿಂದ ನಮ್ಮ ಸ್ವಾತಂತ್ರ್ಯದಲ್ಲಿ ಕೂಡ ನಾವು ಎಲ್ಲ ಜೀವ ತೆತ್ತು ಈ ಸ್ವಾತಂತ್ರ್ಯ ಪಡ್ಕೊಂಡೇ ಇವಾಗ ಬ್ರಿಟಿಷರು ಕೂಡ ಇವರು ಏನು ಸಂಘ ಪರವಾಗಿಲ್ಲ ಈಗ ಸಾವರ್ಕರು ಎಲ್ಲ ಮಾಫಿನಾಮ ಕೊಟ್ಕೊಂಡು ಹೊಂದಾರ ಇವರೆಲ್ಲ ಮಾಫಿ ಕೇಳಿಕೊಂಡು ಸ್ವಾತಂತ್ರ್ಯದಲ್ಲಿ ಬಂದಿಲ್ಲ ಇರಲಿಲ್ಲ ಯಾವುದೂ ಕಾರಣಕ್ಕೂ ಇಲ್ಲ ಇವರು ಇವತ್ತು ದೊಡ್ಡದು ಆಶ್ರಯತೆ ತೋರಿಸ್ತಾ ಇದ್ದಾರೆ ನಮ್ಮಂಗೆ ಬರಲಿ ದಿಲ್ಲಿ ಗೇಟ್ದಾಗ ಹುಟ್ಟು ಎಪ್ಪತ್ತು ಮೂರು ಸಾವಿರ ಮುಸಲ್ಮಾನ್ ಮೌಲ್ಯಗಳನ್ನು ಹೊಂದಿದ್ದಾರೆ ಯಾಕಂದ್ರೆ ಅವರು ನಮಗೆ ಇವತ್ತು ಎತ್ತಾರೆ ಇಂಥವ್ರು ನಮ್ಮ ಮುಸಲ್ಮಾನರಿಗೆ ಇವರು ಇವತ್ತು ನಮ್ಮ ಆಸ್ತಿ ತೊಗೊಳ್ಕೊತಾರೆ ಆಸ್ತಿ ತಗೊಳ್ತಾರೆ ಯಾವ ಪಕ್ಕ ತೊಗೊಳ್ತಾರೆ ಆಮೇಲೆ ನಾನೇಂತೇವೆ ಎಲ್ಲರೂ ಕೂತ್ಕೊಂಡು ಇವತ್ತ ಮಂದಿರಗಳದಾವೆ ಮಠಗಳದ್ದಾವೆ ಅದಾವೆ ನಾವು ಅದಕ್ಕೆ ಯಾವ ಕೇಳಿಲ್ಲ ಯಾವ ಯಾವ ಎಲ್ಲ ಸ್ವತಂತ್ರ ರೀತಿಯಿಂದ ಅವರು ಬಿಟ್ಟು ಎಲ್ಲ ಒಂದು ದೇಶ ಒಕ್ಕಟ್ಟಿಂದ ನಡೆಸಲಿಕ್ಕೆ ಒಳ್ಳೆದಂತೆ ಆಶಿಸ್ತೇವೆ ಎಲ್ಲ ಕುಡ್ಕೊಂಡ್ರೂ ತಮ್ಮ ಶ್ರೀ ರಹಮತ್ ಖಾನ್ ಜಾಹೀರ್ದಾರ್ ಅಂಜುಮನ ಉಪಾಧ್ಯಕ್ಷರಾಗಿ ನಾನು ಕಾರ್ಯ ಕಾರ್ಯಕ್ರಮದ ಪ್ರಾಯೋಜಕರು ಪಿಂಗ್ ಪಾಯಿಂಟ್ ಕಿಟಲ್ ಕಾಲೇಜ್ ಹತ್ತಿರ ಟಿ ಬಿ ರೋಡ್ ಧಾರವಾಡ ನಮ್ಮಲ್ಲಿ ಎಲ್ಲ ತರಹದ ಬ್ಯಾನರ್ ಪ್ರಿಂಟ್ ಕಲರ್ ಪ್ರಿಂಟ್ ಸೆಟ್ ಪ್ರಿಂಟ್ ಸೇವೆ ಇದೆ ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ ಪ್ರಿಂಟ್ ಪಾಯಿಂಟ್ ದ ಪ್ರಿಂಟ್ ಸೊಲ್ಯೂಷನ್ ಅಂಡ್ ಒನ್ ರೂ